ಮುಸಲ್ಮಾನರು ಮತ್ತು ಮುಸಲ್ಮಾನರ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ, ಅಶ್ಲೀಲವಾಗಿ, ಅತ್ಯಂತ ಕೆಟ್ಟದಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡಿದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ kalladka prabhakar bhat ವಿರುದ್ಧ ಎಫ್ಐಆರ್ ದಾಖಲಾಗಿದೆ. kalladka prabhakar bhat ಯಾರು ಅಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿ hd kumaraswamy ಅವರ ಮನ ಪರಿವರ್ತನೆ ಮಾಡಿದ್ರಲ್ಲ, ಆ ಮನ ಪರಿವರ್ತನೆ ಮಾಡಿದಂತಹ kalladka prabhakar bhat. Mandya ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ನಜ್ಮಾ ಚಿಕ್ಕನೇರಳೆ ಅವರು ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ಒಟ್ಟು 8 ಕಲಂಗಳ ಅಡಿಯಲ್ಲಿ ಐಪಿಸಿ ಸೆಕ್ಷನ್ 354 ಮಹಿಳೆಯರ ಗೌರವ, ಘನತೆ ಮತ್ತು ಸಭ್ಯತೆಗೆ ಧಕ್ಕೆ ಉಂಟು ಮಾಡುವುದು, ಐಪಿಸಿ ಸೆಕ್ಷನ್ 294 ಸಾರ್ವಜನಿಕ ಸ್ಥಳಗಳಲ್ಲಿ ಅಸಭ್ಯವಾಗಿ ಮಾತನಾಡುವುದು, ಅಸಭ್ಯ, ಅತ್ಯಂತ ಕೆಟ್ಟದಾಗಿ, ಅಶ್ಲೀಲವಾಗಿ, ಕೇಳಲಿಕ್ಕೂ ಕೂಡ ನಾಲಾಯಕ್ಕೂ, ಕೇಳಲಿಕ್ಕೂ ಕೂಡ ಅಸಹ್ಯ ಎನಿಸುವಂತಹ ಮಾತುಗಳನ್ನು ಯಾರು ಆಡ್ತಾರೆ ಆ ಕಾರಣಕ್ಕೋಸ್ಕರ ದಾಖಲಾಗುವಂತಹ ಪ್ರಕರಣ. ಐಪಿಸಿ ಸೆಕ್ಷನ್ 509 ಮಹಿಳೆಯ ಘನತೆಗೆ ಧಕ್ಕೆ ತರುವ ಮತ್ತು ಆಕೆಯ ಖಾಸಗಿತನಕ್ಕೆ ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಮಾತನಾಡುವುದು, ಧ್ವನಿಯನ್ನು ಹೊರಡಿಸುವುದು, ಹಾವಭಾವ ಭಂಗಿಗಳನ್ನು ಪ್ರದರ್ಶಿಸುವುದು, ವಸ್ತುಗಳನ್ನು ಪ್ರದರ್ಶಿಸುವುದು ಈ ಪ್ರಕರಣದ ಅಡಿಯಲ್ಲಿ. ಐಪಿಸಿ ಸೆಕ್ಷನ್ 506 ಕ್ರಿಮಿನಲ್ ಬೆದರಿಕೆ, ಐಪಿಸಿ ಸೆಕ್ಷನ್ 136A ಗುಂಪುಗಳ ನಡುವೆ ದ್ವೇಷ ಭಾವನೆ ಸೃಷ್ಟಿಸುವಂಥದ್ದು ಅಥವಾ ಧರ್ಮಗಳ ನಡುವೆ ದ್ವೇಷ ಭಾವನೆ ಸೃಷ್ಟಿಸುವಂಥದ್ದು, ಐಪಿಸಿ ಸೆಕ್ಷನ್ 295 ಧಾರ್ಮಿಕ ಸ್ಥಳಗಳಿಗೆ ಹಾನಿ ಅಥವಾ ಧಕ್ಕೆಯನ್ನು ಉಂಟು ಮಾಡೋಕೆ ಪ್ರಚೋದನೆಯನ್ನು ಕೊಡುವಂಥದ್ದು, ಐಪಿಸಿ ಸೆಕ್ಷನ್ 295A ಅನ್ಯ ಧರ್ಮೀಯರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡುವಂಥದ್ದು, ಐಪಿಸಿ ಸೆಕ್ಷನ್ 298 ಧಾರ್ಮಿಕ ಭಾವನೆಗಳನ್ನು ನೋಯಿಸುವ ಸಲುವಾಗಿ ಮಾತನ್ನಾಡುವಂಥದ್ದು. ಸೊ kalladka prabhakar bhat ವಿರುದ್ಧ ಎಫ್ಐಆರ್ಗಳು ದಾಖಲಾಗಿರುವಂಥದ್ದು. 8 ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. kumaraswamy ಯವರ ಮನ ಪರಿವರ್ತನೆ ಮಾಡಿದಂತಹ kalladka prabhakar bhat ಏನಿದೆ ದೂರಿನಲ್ಲಿ ಅಂತ ಹೇಳಿದ್ರೆ, ನಜ್ಮಾ ಚಿಕ್ನೇರಳೆ ಅವರು ಕೊಟ್ಟಂತಹ ದೂರಿನಲ್ಲಿ ವಿಷಯ ಮಹಿಳೆಯರನ್ನ ಚುಡಾಯಿಸುವುದು ಅಂತ ಹೇಳಿದ್ರೆ ಈ ಹಾದಿ ಬೀದಿಯಲ್ಲಿ ಪೋಲಿಗಳು ಮಾತಾಡ್ತಾರಲ್ಲ, ಅದಕ್ಕೆ ಚುಡಾಯಿಸುವಂತದ್ದು ಅಂತ ಹೇಳ್ತಾರೆ. It is nothing but eve teasing, eve teasing which is a serious offence actually. Eve teasing, ಲೈಂಗಿಕವಾಗಿ ಅವಮಾನಿಸಿ, ಲೈಂಗಿಕ ದೌರ್ಜನ್ಯಕ್ಕೆ ಪ್ರಚೋದಿಸಿ, ಸಾರ್ವಜನಿಕವಾಗಿ ಬೆದರಿಕೆಯನ್ನು ಒಡ್ಡಿ, ಧರ್ಮವನ್ನು ಅವಮಾನಿಸಿ, ಧರ್ಮಗಳ ಮಧ್ಯೆ ಎತ್ತಿಕಟ್ಟಿ ಗಲಭೆ ನಡೆಸಿ ಸಾವು ನೋವುಗಳನ್ನು ಪ್ರಚೋದಿಸಿದ ವೃತ್ತಿಪರ ಕ್ರಿಮಿನಲ್ ಆರೋಪಿ kalladka prabhakar bhat ಮತ್ತು ಇತರರ ವಿರುದ್ಧ IPC section 354, 294, 509, 506, 153A, 295, 295A, 298, IPC section 12 contempt of court ಅಂದ್ರೆ ನ್ಯಾಯಾಂಗ ನಿಂದನೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಈತನ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಿದ್ರು. ರೌಡಿ ಶೀಟರ್ ಯಾಕಂತ ಹೇಳಿದ್ರೆ ಪದೇ ಪದೇ ಸಾಮಾಜಿಕ ಶಾಂತಿ ಸೌಹಾರ್ದತೆಗೆ, ಕಾನೂನು ಸುವ್ಯವಸ್ಥೆಗೆ ಯಾರಾದ್ರೂ ಧಕ್ಕೆ ತಂದ್ರೆ, ಭಂಗ ಉಂಟು ಮಾಡಿದ್ರೆ ಅವರ ವಿರುದ್ಧ ರೌಡಿ ಶೀಟರ್ ಅನ್ನು ಓಪನ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಕಿಡಿಗೇಡಿ ಪುನೀತ್ ಕೆರೆಹಳ್ಳಿ, ಆತನ ವಿರುದ್ಧನೂ ಕೂಡ ರೌಡಿ ಶೀಟರ್ ಓಪನ್ ಮಾಡಲಾಗಿತ್ತು. ಸೊ ಏನಿದೆ ದೂರಿನಲ್ಲಿ ಅಂತ ಹೇಳಿದ್ರೆ, ರವಿವಾರ ದಿನಾಂಕ 24/12/2023ರಂದು ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಹಿಂದೂ ಜಾಗರಣ ವೇದಿಕೆ ಕಡೆಯಿಂದ ಆಯೋಜಿತವಾದಂತಹ ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ kalladka prabhakar bhat ಎಂಬಾತನು ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೆ ಒಬ್ಬ ಗಂಡ, ಅವರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ಪರ್ಮನೆಂಟ್ ಗಂಡನನ್ನು ಕೊಟ್ಟಿದ್ದು ಮೋದಿ ಸರ್ಕಾರ. ಮುಸ್ಲಿಂ ಯುವಕರು ಮಾತ್ರ ಅಲ್ಲ, ಮುಸ್ಲಿಂ ಯುವತಿಯರು ಮೋಸ ಮಾಡ್ತಿದ್ದಾರೆ, ಹಿಂದೂ ಯುವಕ ಯುವತಿಯರನ್ನ ಲವ್ ಜಿಹಾದ್ ಮಾಡ್ತಿದ್ದಾರೆ, ನಿಮ್ಮಲ್ಲಿ ಯುವತಿ ಯುವಕರು ಇಲ್ಲವೇ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಆರೋಪ. ಜೊತೆಗೆ ನಮ್ಮ ಕೋರ್ಟ್ ವ್ಯವಸ್ಥೆ ಹೇಗಿದೆ, ಕಸಾಬ್ಗಾಗಿ ರಾತ್ರಿ ಕೋರ್ಟ್ ತೆರೆಯಿತು ಅಂತೇಳಿ ಸಾರ್ವಜನಿಕವಾಗಿ ಮಾತನಾಡಿ ಸಂವಿಧಾನ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಿಂದನೆಯನ್ನ ಮಾಡಿದ್ದಾನೆ ಈತ. ಈತನ ವಿರುದ್ಧ ನ್ಯಾಯಾಂಗ ನಿಂದನೆಯ ಅಡಿಯಲ್ಲಿ ಪ್ರಕರಣ ದಾಖಲಾಗಬೇಕು ಎನ್ನುವಂತಹ ಒಂದು ಆಗ್ರಹವನ್ನ ದೂರಿನಲ್ಲಿ ಕೊಟ್ಟಿದ್ರು. ಸೊ ಅದರ ಆಧಾರದ ಮೇಲೆ FIR ದಾಖಲಾಗಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಪ್ರಭಾಕರ್ ಭಟ್, kumaraswamy ಯವರ ಮನ ಪರಿವರ್ತನೆ ಮಾಡಿದಂತಹ ವ್ಯಕ್ತಿ ಕಲ್ಲಡ್ಕ ಪ್ರಭಾಕರ್ ಭಟ್. ಸೊ kumaraswamy ಯವರ ಮನ ಪರಿವರ್ತನೆ ಮಾಡಿದ kalladka prabhakar bhat ವಿರುದ್ಧ kumaraswamy ಯವರ ಪಕ್ಷದಲ್ಲಿ, ಅಂದರೆ JDSನಲ್ಲಿ, JDSನ ಮಹಿಳಾ ಘಟಕದ ಯುವ ರಾಜ್ಯಾಧ್ಯಕ್ಷೆಯಾಗಿದ್ದಂತಹ, ಈಗ ಮಾಜಿ ಅಂತ ಬರ್ಕೊಂಡಿದ್ದಾರೆ ನಜ್ಮಾ ಅವರು. ಕೇಳದವರಿಗೆ ನಿಮ್ಮನ್ನ JDS ನಾಯಕಿ ಅಂತೇಳಿ ಈಗ ಹೇಳಬೇಕಾ ಅಥವಾ ಏನು ಅಂತೇಳಿ, ಇಲ್ಲ ಬೇಡ ಅಂತ ಹೇಳಿದಾರೆ ಅವರು. ಸೊ ಮಾಜಿ ನಾಯಕಿ, ಮಾಜಿ JDSನ ಮಾಜಿ ಯುವ ನಾಯಕಿ ದೂರನ್ನ ಕೊಟ್ಟಿದ್ದಾರೆ. ಮನ ಪರಿವರ್ತನೆ ಮಾಡಿದಂತಹ kalladka prabhakar bhat ವಿರುದ್ಧ. ಯಾರ ಮನ ಪರಿವರ್ತನೆ? kumaraswamy ಅವರ ಮನ ಪರಿವರ್ತನೆ ಮಾಡಿದಂತ. ಬಟ್ ಸಾರ್ವಜನಿಕ ವೇದಿಕೆಯಲ್ಲಿ ಗಂಡ ಹೆಂಡತಿ ಲೈಂಗಿಕ ವಿಷಯಗಳನ್ನ ತೀರಾ ಈವ್ ಟೀಸಿಂಗು ಚುಡಾಯಿಸುವುದು ಅಂತ ಹೇಳಿದ್ರೆ nothing but eve teasing, serious offence actually. ಸಾರ್ವಜನಿಕ ಸ್ಥಳಗಳಲ್ಲಿ ಯಾರನ್ನಾದ್ರೂ ಈವ್ ಟೀಸಿಂಗ್ ಮಾಡಿದ್ರೆ ಶಿಕ್ಷೆಗಳು ಭಯಂಕರ ಕಠಿಣ ಇದೆ. ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸೇ ಹಂಗೆ ಇದೆ. ಸೊ Police should take action. ಆಮೇಲೆ ಈ ಪ್ರಚೋದನಕಾರಿ ಭಾಷಣದಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೊತ್ತಿಗೆ ಪೊಲೀಸರು ಸುಮೋಟೋ ಕೇಸ್ ಹಾಕಬೇಕಿತ್ತು. Because supreme court directions ಇದೆ, ಧರ್ಮಗಳ ನಡುವೆ ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ರೆ ಆ ಯಾವ ಠಾಣಾ ವ್ಯಾಪ್ತಿಯಲ್ಲಿ ಆ ಕೃತ್ಯ ನಡೆದಿದೆಯೋ ಆ ಠಾಣಾ ವ್ಯಾಪ್ತಿಯ ಠಾಣಾಧಿಕಾರಿ ತಾನೇ ಸ್ವಯಂ ಪ್ರೇರಿತವಾಗಿ FIR ಅನ್ನು ದಾಖಲು ಮಾಡಿಕೊಡ್ಬೇಕು. ಇಲ್ಲದೆ ಹೋದ್ರೆ ಆ ಠಾಣಾಧಿಕಾರಿಯ ವಿರುದ್ಧ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳಿ ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ನಿಂದ ಜಜ್ಮೆಂಟ್ ಕೂಡ ಬಂದಿದೆ, ಆರ್ಡರ್ ಕೂಡ ಬಂದಿದೆ, ಡೈರೆಕ್ಷನ್ಸ್, ಗೈಡ್ಲೈನ್ಸ್. ಸೊ ಯಾಕೆ ಶ್ರೀರಂಗಪಟ್ಟಣ ಪೊಲೀಸರು ಯಾಕೆ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಳ್ಳಿಲ್ಲ ಎನ್ನುವಂಥದ್ದು very very important. Kalladka Prabhakar Bhat ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡುವಂಥದ್ದು ಹೊಸ್ತೇನಲ್ಲ. ಆಮೇಲೆ ಇವೊಂಥರ ಖಯಾಲಿ, ಚಾಳಿ, ಒಂಥರದ ಚಟ ಈ ರೀತಿಯಾದಂಥ ಹೇಳಿಕೆಯನ್ನ ಸಾರ್ವಜನಿಕ ವೇದಿಕೆಯಲ್ಲಿ ಕೊಡುವಂಥದ್ದು. Need to be take strict actions Kalladka Prabhakar Bhat ವಿರುದ್ಧ. ಕಾರಣ ಈ ಮಾತುಗಳು ಸಭ್ಯ ಸಮಾಜಕ್ಕೆ ಯೋಗ್ಯವಾದದ್ದಲ್ಲ.